ಹಾಯ್ ಎಲ್ರಿಗೂ, ನಾನೀಗ ದುಬೈ ಏರ್ಪೋರ್ಟಿನಲ್ಲಿದ್ದೇನೆ. ಇಮಿಗ್ರೇಷನ್ ಎಲ್ಲ ಆಯಿತು. ಇಮಿಗ್ರೇಷನ್ ಎಲ್ಲ ಮುಗಿದ ಮೇಲೆ ಹಸ್ಬೆಂಡ್ ಮತ್ತು ಮಗ ಮನೆಗೆ ಹೋದರು. ಯಾಕಂದರೆ ಜಾಸ್ತಿ ವೆಯ್ಟ್ ಮಾಡಿದರೆ ಅವರಿಗೆ 1 ಅವರ್ ಜಾಸ್ತಿ ಆದರೆ ಪುನಃ 2 ಗಂಟೆಯದ್ದು ಪಾರ್ಕಿಂಗ್ ಕೊಡಬೇಕಾಗ್ತದೆ. 1 ಅವರಿಗೆ 30 ದಿರಮ್. ಸುಮ್ಮನೆ ಯಾಕೆ ಪಾರ್ಕಿಂಗಿಗೆ ಹಣ ಕೊಡೋದಂತ ಅವರು ಹೋದರು ಮನೆಗೆ ನನ್ನನ್ನು ಬಿಟ್ಟು. ನಾನು ಈಗ ಲಾಂಜಿಗೆ ಬಂದಿದ್ದೇನೆ. ಲಾಂಜಲ್ಲಿ ನನಗೆ ಫ್ರೀ ಆ್ಯಕ್ಸೆಸ್ ಉಂಟು. ಅಂದರೆ ಒಂದು ಕ್ರೆಡಿಟ್ ಕಾರ್ಡ್, ಒಂದು ಸಿಟಿ ಬ್ಯಾಂಕಿದ್ದು ಕಾರ್ಡ್ ಬೇಕು ಅದಕ್ಕೆ. ಅದಿದ್ದರೆ ಫ್ರೀ ಆ್ಯಕ್ಸೆಸ್ ಸಿಗುತ್ತದೆ ನಮಗೆ. ಎಷ್ಟು ಬೇಕಾದ್ರೂ ತಿನ್ಬೋದು ಬುಫೆಯಲ್ಲಿ. ನಾನು ಒಬ್ಬಳೆಲ್ಲ ಹೋಗ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ. ಏನಾಗ್ತದೆ ನೋಡುವಂತ ಜಸ್ಟ್ ಟ್ರಯಲ್ ಮಾಡಲಿಕ್ಕೆ ಬಂದೆ ನೋಡಿ. ಇಷ್ಟು ತಗೊಂಡು ಬಂದೆ. ಅಲ್ಲಿ ಸೀಟೆಲ್ಲ ಫುಲ್ ಇತ್ತು, ಆದರೆ ಒಬ್ಬರು ಕೊಟ್ಟರು ಸೀಟು. ಈಗ ನೋಡಿ ಸೆಕೆಂಡ್ ಟೈಮ್ ತಗೊಂಡು ಬಂದೆ. 2 ಬಿರಿಯಾನಿ ಇತ್ತು. ಇದು ಚಿಕನ್ ಬಿರಿಯಾನಿ ಒಳ್ಳೆದಿತ್ತು, ಅದಕ್ಕೆ ಪುನಃ ತಗೊಂಡು ಬಂದೆ. ಇಷ್ಟೆಲ್ಲ ತಿಂದೆ ನಾನು. ಈಗ ನೋಡಿ ಬಸ್ಸಲ್ಲಿ ಫ್ಲೈಟ್ ಹತ್ರ ಹೋಗ್ತಿದ್ದೇವೆ. ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿದ್ದು. ಮತ್ತು ಏರ್ಪೋರ್ಟಲ್ಲಿ ಇಬ್ಬರು ಪರಿಚಯ ಆದರು. ಇಬ್ಬರು ಅಂದರೆ ಹಸ್ಬೆಂಡ್ ವೈಫ್ ಅವರು ಪರಿಚಯ ಆದರು. ಅವರು ಕೂಡ ನನ್ನೊಟ್ಟಿಗೆ ಇದ್ದಾರೆ ನೋಡಿ, ಇಲ್ಲಿ ಹಾಯ್ ಹೇಳ್ತಿದ್ದಾರೆ. ನೋಡಿ ಇವರೇ ತುಂಬ ಒಳ್ಳೆದಿದ್ದರು ಅವರು, ನನ್ನ ಒಟ್ಟಿಗೆ ಇದ್ದರು ಅವರು. ಆದರೆ ಅವರ ಸೀಟ್ ನಂಬರ್ ಬೇರೆ, ನನ್ನ ಸೀಟ್ ನಂಬರ್ ಬೇರೆ ಉಂಟು. ಬೇರೆ ಬೇರೆ ಕೂತ್ಕೊಳ್ಳಿಕ್ಕೆ ಸಿಗ್ಬೋದು. ಈಗ ಫ್ಲೈಟ್ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ ಬಸ್ಸಿನಲ್ಲಿ. ಹೋಗ್ತಾ ಇದ್ದೇವೆ ನಾವೀಗ. ನೋಡಿ ಎಷ್ಟೆಲ್ಲ ಫ್ಲೈಟ್ಸ್ ಎಲ್ಲ ನಿಂತಿದೆ ನೋಡಿ. ಸ್ವಲ್ಪ ದೂರ ಇರ್ತದಲ್ಲ, ಅದಕ್ಕೆ ಅವರು ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ನೋಡಿ ಇದೆ ಇಂಡಿಯನ್ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಇದೆ ನಮ್ಮ ಫ್ಲೈಟ್. ಈಗ ಅವರು ಬ್ಯಾಕ್ ಸೈಡಲ್ಲಿ ಹೋದರು, ಹಿಂದ್ಗಡೆ. ನನಗೆ ನಂದು ಸೀಟ್ ನಂಬರು ಫ್ರಂಟಲ್ಲಿ ಉಂಟು, ಅದಕ್ಕೆ ನಾನು ಫ್ರಂಟಲ್ಲಿ ಹೋಗ್ತಿದ್ದೇನೆ. ಅದು ಸೀಟ್ ನಂಬರ್ ನೋಡಿ ನಮ್ಮನ್ನು ಕಳಿಸ್ತಾರೆ ಅವರು, ಹಿಂದ್ಗಡೆ ಹೋಗಬೇಕಾ ಮುಂದ್ಗಡೆ ಹೋಗಬೇಕಂತ. ನನ್ನನ್ನು ಇಲ್ಲಿ ಕಳಿಸಿದ್ರು, ನಾನು ಹೋಗ್ತಿದ್ದೇನೆ. ಅವರು ಮತ್ತೆ ಅಲ್ಲಿ ಲಗೇಜಿನಲ್ಲಿ ಸಿಗ್ಬೋದು ಅವರು. ನೋಡಿ ನನ್ನ ಸೀಟ್ ನಂಬರು ನಾನು ಹುಡ್ಕೊಂಡು ಹೋಗ್ತಾ ಇದ್ದೇನೆ ಈಗ. ನೋಡಿ ನನ್ನ ಸೀಟ್ ನಾನು ರೈಟ್ ಸೈಡೇ ನೋಡ್ಕೊಂಡು ಹೋಗ್ತಿದ್ದೇನೆ. ಮತ್ತೆ ಗೊತ್ತಾಯಿತು ನನ್ನ ಸೀಟ್ ಇಲ್ಲಿ ಇಲ್ಲ ಅಂತ. ಅದಕ್ಕೆ ಪುನಃ ವಾಪಸ್ ಬಂದೆ. ಪುನಃ ವಾಪಸ್ ಬಂದಮೇಲೆ ನನ್ನ ಸೀಟ್ ನೋಡಿ, ಫಸ್ಟ್ ಸೀಟೇ ನಂದು ಇತ್ತು ನೋಡಿ. ನಾನು ಸುಮ್ಮನೆ ಅಷ್ಟು ದೂರ ಹೋದೆ, ಮತ್ತು ವಾಪಸ್ ಬಂದೆ ನಾನು. ನೋಡಿ ಇದು ಫಸ್ಟ್ ಸೀಟೇ ನಂದಿತ್ತು, ತುಂಬ ಒಳ್ಳೆದಿತ್ತು ಸೀಟು. ನಾನು ಫ್ರಂಟ್ ಸೈಡಲ್ಲಿ ಯಾವ ಸೀಟು ಕೂಡ ಇರಲಿಲ್ಲ, ಅದು ಆರಾಮಾಯಿತು ಕಾಲೆಲ್ಲ ಇಡಲಿಕ್ಕೆ. ತುಂಬ ಖುಷಿ ಆಯಿತು ನನಗೆ ಈ ಸೀಟು.
ಅಲ್ಲ, ಅಪ್ಪ ಈ ಕಡೆ ಮಂತಿದ್ದಾರಲ್ಲ.
ಹಾಯ್ ಪಣ್ಪರೆ, ಹಾಯ್ ಪಂಡ ಯೂಟ್ಯೂಬ್.
ಹಾಯ್.
ಒಲ್ಪ ಊರು?
ಎಂಕಲ್ನ ಶಿರುವ ಮಟ್ಟಾರು.
ಅಂದೆ.
ಬೋಂದೇರು.
ಮುಲ್ಪ ದುಬೈಡ್ ಅಲ್ಪ?
ದುಬೈಡ್ ದೇರ.
ದೇರಡುಪ್ಪ.
ದೇರ. ಯಾನ್ ಒಂಜಿ ತಿಂಗಳಿಗೆ.
ಬೈ ವಿಸಿಟೆಡ್ ಬೈದಿನ ಮೇರ್ಲ ವಿಸಿಟೆಡ್ಗೆ 2 ಮಂತ್ಸ್, ಮೇರ್ ಒನ್ ಮಂತ್ಗೆ.
Features may differ from the other aircraft. We ask to direct your full attention to the cabin crew member in front of you.
ಫ್ರಂಟಲ್ಲಿ ನಮಗೆ ಸೀಟ್ ಸಿಕ್ಕಿದ್ರೆ ಉಂಟಲ್ಲ, ಎಲ್ಲದಕ್ಕೂ ಕನ್ವೀನಿಯೆಂಟ್ ಆಗ್ತದೆ ವಾಶ್ರೂಮಿಗೆ ಹೋಗಲಿಕ್ಕೆ. ಮತ್ತು ಮತ್ತು ಏರ್ಪೋರ್ಟಿಗೆ ಕೂಡ ಬೇಗ ಬರ್ಬೋದು. ಮತ್ತು ಲಗೇಜ್ ಬೇಗ ಬಂದರೆ ಬೇಗ ಲಗೇಜ್ ಕಲೆಕ್ಟ್ ಮಾಡಿಕೊಂಡು ಮನೆಗೆ ಕೂಡ ಬೇಗ ಹೋಗ್ಬೋದು ಫ್ರಂಟ್ ಸೀಟಲ್ಲಿ ಕೂತ್ಕೊಂಡ್ರೆ.
ಬುರ್ಜ್ ಖಲೀಫಾಗೆ
ಫ್ಲೈಟ್ ಲೆಕ್ಕನೇ ಅದಲ್ಲ. ಈ ಸಲ ನನಗೆ ಇಬ್ಬರು, ಒಂದು ಹುಡುಗಿ ಮತ್ತು ಒಬ್ಬರು ಸಿಕ್ಕಿದರು. ತುಂಬ ಖುಷಿ ಆಯಿತು. ಮಾತಾಡಿಕೊಂಡು ಟೈಮ್ ಪಾಸ್ ಆದದ್ದೇ ಗೊತ್ತಾಗಲಿಲ್ಲ. ತುಂಬ ಖುಷಿ ಆಯಿತು ನಮಗೆ. ಮೊಬೈಲ್ ಚಾಲು, ಮೂಜಿ ಮೊಬೈಲ್ ಚಾಲು ಉಂಟು. ಈಗ ಟೇಕ್ ಆಫ್ ಆಗ್ತಾ ಇದೆ. ಅವಳಿಗೆ ಹೆದರಿಕೆ ಆಗ್ತದೆ ಅಂತ ಹೇಳ್ತಿದ್ಲು. ಅಂದರೆ ಫಸ್ಟ್ ಟೈಮ್ ಬರೋದಂತೆ ಅವಳು ವಿಸಿಟಲ್ಲಿ. ಅದೇ ಹುಡುಗಿ ಇದ್ಲಲ್ವ ಅವಳು. ತುಂಬ ಮತ್ತು ಲ್ಯಾಂಡ್ ಆಗುವಾಗ ಕೂಡ ತುಂಬ ಹೆದರಿಕೆ ಆಯಿತು ಅವಳಿಗೆ. ನೈಟಿಗೆ ಬಂದರೆ ಮಾತ್ರ ಇದೊಂದು ವ್ಯೂ ಸೂಪರ್ ಆಗಿ ಕಾಣ್ತದೆ. ಎಷ್ಟು ಸೂಪರ್ ಕಾಣ್ತದೆ ನೋಡಿ. ಮಾತ್ರ ಶೋಕ್ ನೈಟ್. ನನ್ನ ಫುಡ್ಡು ಕೂಡ ಬಂತು. ನನಗೆ ಫುಡ್ಡು ಕೂಡ ಫ್ಲೈಟ್ ಬುಕ್ ಮಾಡುವಾಗನೇ ಫುಡ್ ಆರ್ಡರ್ ಮಾಡಿದ್ದು. ಅಂದರೆ ನಾನು ಬುಫೆಗೆ ಹೋಗ್ತೇನೆ ಅಂತ ಕನ್ಫರ್ಮ್ ಇರಲಿಲ್ಲ ನನಗೆ. ನಾನು ಒಬ್ಬಳೇ ಅಲ್ಲ, ಹೋಗೋದಿಲ್ಲ ಅಂತ ಹೇಳ್ತಿದ್ದೆ. ಮತ್ತು ಧೈರ್ಯ ಮಾಡಿಕೊಂಡು ಬಂದೆ ಬುಫೆಗೆ. ಆದರೂ ನನಗೆ ಅಲ್ಲಿ ಹೊಟ್ಟೆ ತುಂಬಿತ್ತು, ಫುಲ್ಲಾಗಿತ್ತು. ಅದಕ್ಕೆ ನಾನು ಅವಳೇನು ತರಲಿಲ್ಲ, ಅವಳಿಗೆ ಕೊಟ್ಟೆ ತಿನ್ನಲಿಕ್ಕೆ. ಚೂರು ನಾನು ತಿಂದೆ, ಬೇಡ ಹೇಳಿದ್ಲು. ಆದರೆ ಮತ್ತು ನನಗೆ ಫುಲ್ಲಾಗಿತ್ತಲ್ಲ, ತಿನ್ನಂತ ಹೇಳಿದೆ. ತಿನ್ನು. ಎಂಚ ಟೇಸ್ಟ್ ಉಂಡಾ? ಕರಿ ಪಾಡೋಣ ಕರಿ. ಎಂಕ್ ಚೂರಿಯ ಬಡಾವು.
ದಾದೆ ಕೈಪು? ಪನ್ನೀರೇ?
ಪನ್ನೀರ್.
ಪನ್ನೀರ್.
ಪನ್ನೀರ್ ಮಶ್ರೂಮ್.
ಆಲೂ ಟೇಸ್ಟ್ ಉಂಡೆ. ಜ್ಯೂಸ್ ಪೂರ ಸೇಮ್ ಅದ. ಇದು ನೋಡಿ, ಫ್ಲೈಟಲ್ಲಿ ವಾಶ್ರೂಮ್ ಹೇಗಿರ್ತದೆ ಅಂತ ಕೆಲವರಿಗೆ ಗೊತ್ತಿಲ್ಲಲ್ಲ, ಅದಕ್ಕೆ ನಾನು ತೋರಿಸ್ತಾ ಇದ್ದೇನೆ. ವಾಶ್ರೂಮ್ ಫ್ಲೈಟಲ್ಲಿ ಹೀಗಿರ್ತದೆ. ಫ್ಲೈಟ್ ಲ್ಯಾಂಡ್ ಆಗಿದೆ ಈಗ. ಅವಳಿಗೆ ಹೆದರಿಕೆ ಆಯಿತು ಸ್ವಲ್ಪ ಲ್ಯಾಂಡ್ ಆಗುವಾಗ. ಈಗ ಲ್ಯಾಂಡ್ ಆಗಿದೆ. ಎಲ್ಲ ಫೋನ್ ಕಾಲ್ ಎಲ್ಲ ಬರ್ತಾ ಉಂಟು, ಫೋನ್ ಮಾಡ್ತಾ ಇದ್ದಾರೆ ಮನೆಯವರಿಗೆಲ್ಲ. ಇನ್ನು ಏರ್ಪೋರ್ಟಿಗೆ ಹೋಗೋದು, ಇಮಿಗ್ರೇಷನ್ ಆಗಿ ಲಗೇಜ್ ಇಟ್ಕೊಂಡು ಮನೆಗೆ ಹೋಗೋದು.
मंगलुरु अंतर्राष्ट्रीय हवाई अड्डे पर आपका स्वागत है। इस समय बाहर का तापमान 26 डिग्री सेल्सियस है। आपकी सुरक्षा के लिए आपसे निवेदन है कि कृपया अपनी कुर्सी पर बैठे रहें और अब आप अपने मोबाइल फोन का उपयोग कर सकते हैं। सामान कक्ष को खोलते समय सावधानी बरतें। आपसे निवेदन है कि विमान से निकलने से पहले अपनी हो तो कृपया हमारे ग्राउंड स्टाफ से संपर्क करें। Dear guest, we have landed at Mangalore International Airport. The outside temperature is 26 degrees Celsius. For your safety, please remain seated and usage of mobile phone is not permitted. Please take care while opening the overhead compartments. Kindly check your seat pocket and overhead compartments for valuable items such as wallet, passport and electronic devices.
Phone Dubai.
Kindly ensure that you have all your belongings.
ಬಾಲೆನಾ? ಈಗ ನೋಡಿ, ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಹೋಗ್ತಾ ಇದ್ದೇವೆ. ಅಂದರೆ ಇನ್ನು ಇಮಿಗ್ರೇಷನ್ ಎಲ್ಲ ಆಗಬೇಕು. ಇಲ್ಲಿ ಬಂದು ಲ್ಯಾಂಡ್ ಆದಮೇಲೆ ಇಲ್ಲಿ ಅದೊಂದು ಸ್ಮೆಲ್ಲೇ ಬೇರೆ. ನಮ್ಮ ಮ್ಯಾಂಗ್ಳೂರಿದ್ದೊಂದು ಇಲ್ಲಿದೊಂದು ಸ್ಮೆಲ್ಲೇ ಬೇರೆ ಆಯಿತಾ. ಮೀನುಂಟು ಕೂಡ.
ಹೋದ. ಈಗ ಇಮಿಗ್ರೇಷನ್ ಎಲ್ಲ ಆಯಿತು, ಲಗೇಜ್ ಹತ್ತಿರ ಬಂದೆವು. ಇನ್ನು ಲಗೇಜ್ ಯಾವಾಗ ಬರ್ತದೆ ನೋಡಬೇಕು. ಇನ್ನು ಲಗೇಜ್ ಯಾವಾಗ ಬರ್ತದೆ ನೋಡಿ, ಲಗೇಜ್ ಬಂದಮೇಲೆ ಮತ್ತೆ ಇಲ್ಲಿಂದ ಮನೆಗೆ ಹೋಗೋದು. ಮತ್ತೆ ನೋಡಬೇಕು, ಲಗೇಜಲ್ಲಿ ಏನಾದರೂ ಚೆಕ್ಕಿಂಗ್ ಇದ್ದರೆ ನಿಲ್ಲಿಸ್ತಾರೆ. ನೋಡಿ, ಇದು ಎಕ್ಸ್ ಹಾಕಿದ್ದಾರಲ್ವ, ಎಕ್ಸ್ ಹಾಕಿದ್ದು ಚೆಕ್ಕಿಂಗ್ ಎಲ್ಲ ಇದೆ. ಯಾವ ಬಾಕ್ಸಿಗೆ ಎಕ್ಸ್ ಮಾರ್ಕ್ ಹಾಕಿದ್ದಾರೆ ಅದು ಚೆಕ್ಕಿಂಗ್ ಆಗ್ತದೆ. ಅವರಿಗೆ ಏನಾದರೂ ಡೌಟ್ಸ್ ಇದ್ದರೆ ಅವರು ಎಕ್ಸ್ ಮಾರ್ಕ್ ಹಾಕ್ತಾರೆ, ಮತ್ತು ಅಲ್ಲಿ ಓಪನ್ ಎಲ್ಲ ಮಾಡಿ ನೋಡ್ತಾರೆ.
ಇದೆಯಲ್ಲಿ ಪಾರ್ಕಿಂಗ್ ಹತ್ರ ಹೋಗುತ್ತಾ?
ಹಾಂ, ಹೌದು, ಪಾರ್ಕಿಂಗ್ ಅಲ್ಲ, ಕೆಳಗಡೆ ಹೋಗ್ತದಲ್ಲ ಗ್ರೌಂಡಿಗೆ. ಈಗ ಲಗೇಜ್ ಎಲ್ಲ ಬಂತು, ಏನು ಪ್ರಾಬ್ಲಮ್ ಇರಲಿಲ್ಲ, ಎಕ್ಸ್ ಮಾರ್ಕ್ ಇರಲಿಲ್ಲ, ಏನು ಚೆಕ್ಕಿಂಗ್ ಇರಲಿಲ್ಲ. ಈಗ ನೋಡಿ ಮನೆಗೆ ಹೋಗ್ತಿದ್ದೇವೆ. 2:30 ಗಂಟೆ ಏನೋ ಆಗಿದೆ, ಮಿಡ್ ನೈಟ್. ಈಗ ಮನೆಗೆ ಹೋಗ್ತಿದ್ದೇವೆ. Thanks for watching. Bye ಎಲ್ರಿಗೂ, ಬಾಯ್ ಬಾಯ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಾಯ್ ಎಲ್ರಿಗೂ.